ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಸೆಂಟರ್, ಅಶೋಕವನ, ಗೋಕರ್ಣ. ಇವತ್ತು ನಮ್ಮ ಜೊತೆಗಿದ್ದಾರೆ ನಂದನ್ ಅವರು. ನಮ್ಮ ಹಾಸ್ಪಿಟ್ಲಿಗೆ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಜಾಯ್ನ್ ಆಗಿದ್ದಾರೆ. Welcome.
Welcome sir. Thank you sir.
ತುಂಬ ಸಂತೋಷ ಆಗತ್ತೆ. ಸಿರ್ಸಿಯಿಂದ ಬಂದಿದ್ದಾರೆ. ಬಂದು ಸುಮಾರು ಒಂದು ತಿಂಗಳಾಯಿತು. ಇಲ್ಲಿ ನಮ್ಮ ಒಂದು ಹಾಸ್ಪಿಟಲ್ನಲ್ಲಿ ತುಂಬ ಚೆನ್ನಾಗಿ ಅಡ್ಜಸ್ಟ್ ಹಾಕ್ಕೊಂಡು ಇಲ್ಲಿ ತುಂಬ ಬೆಸ್ಟ್ ಸರ್ವಿಸನ್ನು ಕೊಡ್ತಾ ಇದ್ದಾರೆ. ಖುಷಿ ಆಗುತ್ತೆ. Welcome.
Thank you sir.
ಇವತ್ತು ವೀಡಿಯೋ ಮಾಡ್ಲಿಕ್ಕೆ ಬರ್ತೀರಾ ಅಂತ ಕೇಳಿದ್ರೆ ಎಸ್ ಆಲ್ the means ಅಂತ ಹೇಳಿದ್ರು, ಕರ್ಕೊಬಂದೆ. ನಾವಿವತ್ತು ಲಕ್ಷ್ಮಣ ಫಲ ಮರದ ಮುಂದೆ ಇದ್ದಾನೆ. ನೀವಿಲ್ಲಿ ನೋಡ್ಬೋದು, ಇಲ್ಲೇನುಂಟಲ್ಲ, ಇದು ಲಕ್ಷ್ಮಣ ಫಲದ ಮರ. ಕೆಳಗಡೆ ಎಲ್ಲ ಒಣಗಿ ಹೋಗಿದೆ, ಮೇಲ್ಗಡೆ ಚೆನ್ನಾಗಿದೆ, ಕಾಯಿಗಳು ತುಂಬಿಕೊಂಡಿದೆ ನೋಡ್ಬೋದು. ಆ ಕಡೆಗಿದೆ, ಆ ಕಡೆಗಿದೆ. ಒಂದು ದೊಡ್ಡ ಕಾಯಾಗಿತ್ತು ನೋಡಿ, ಹೆಚ್ಚು ಕಡಿಮೆ ಇದೊಂದು ಮೂರು ಕೆ ಜಿ ಇರ್ಬೋದೇನೋ ಭಾರ. ತುಂಬ ದೊಡ್ಡ ಆಗಿದೆ, ಫುಲ್ ಹಣ್ಣಾಗ್ಬಿಟ್ಟಿದೆ ಇದು. ಸುಲಿಬೋದು, ಈಸಿಲಿ ಸುಲಿಬೋದು. ಬಾಳೆಹಣ್ಣಿನ ಟೈಪಲ್ಲಿ ಸುಲಿಬೋದು ನೋಡಿ. ಎಷ್ಟು ಚೆನ್ನಾಗಿ ಸುಲಿಲಿಕ್ಕೆ ಬರ್ತಾ ಇದೆ ನೋಡಿ ನೀವು. ಚೆನ್ನಾಗಿ ಹಣ್ಣಾದರೆ ಹಿಂಗೆ ಸುಲಿಲಿಕ್ಕೆ ಬರ್ತದೆ. ಈಗ ಕ್ಯಾನ್ಸರ್ ಕಿಲ್ಲಿಂಗ್ ಫ್ರೂಟ್ ಅಂತ ಕೂಡ ಹೇಳ್ತಾರೆ, ಸವರ್ ಫ್ರೂಟ್ ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಸುಲಿಲಿಕ್ಕೆ ಬರ್ತಾ ಇದೆ ಅಂತ. ಮುಂಚೆ ತಿಂದು ನೋಡಿದ್ರ ನಂದನ್ ಅವರೇ
ಇಲ್ಲ ಸರ್.
ಲಕ್ಷ್ಮಣ ಫಲವನ್ನು? ರಾಮ್ ಫಲ, ಲಕ್ಷ್ಮಣ ಫಲ, ಸೀತಾಫಲ, ಹನುಮಾನ್ ಫಲ.
ಫಲ ಫಲ
ವಾವ್, ಹ್ಯಾಂಗೆ ಕಾಣಿಸ್ತಾ ಇದೆ ನೋಡಿ. ಹ್ಞೂ ಸುಲಿಬೇಕಾದ್ರೆ ಖುಷಿ ಆಗತ್ತಲ್ಲ.
ತಿನ್ಬೇಕಿದ್ರು ಹಾಗೆ ಖುಷಿನೇ ಆಗ್ತಾ ಇದೆ.
ಸೊ ನಾ ಸ್ಪೂನ್ ಅಂತ ತಂದಿದ್ದೀನಿ ಇಲ್ಲಿ. ಸೊ ಇದನ್ನೆಲ್ಲ ನಾವಿವತ್ತು ಜಾಮನ್ನು ಮಾಡ್ತೇವೆ. ಇಲ್ಲಿದ್ದ ಪೇಷಂಟ್ಗಳಿಗೆಲ್ಲ ಟೇಸ್ಟ್ ನೋಡ್ಲಿಕ್ಕೆ ಕೊಟ್ಟು, ಇದು ಹಲಸಿನ ಬಿರಿದಂಗೆ ಬಿರಿಬೋದು, ಹೀಗೆ ಹೀಗೆ ಬಿರಿಬೋದು ನೋಡಿ. ಹಲಸಿನ ಬಿರಿಯೋದು ನೀವು ಕೇಳಿದ್ರಲ್ಲ ನೋಡಿ, ಹಾಗೆ ಬಿರಿಬೋದು ನೀಟಾಗಿ.
ಎಸ್,
ಸೊಳೆ ಹಂಗೆ ತೆಕ್ಕೊ ತಿನ್ ತಿನ್ಬೋದು ಹೀಗೆ. ಹಲಸಿನ ಸೊಳೆ ಹೇಳ್ತಾರಲ್ಲ ಹಾಗೆ. ತುಂಬ ಚೆನ್ನಾಗಿದೆ, ಸ್ವೀಟ್ ಇದೆ. ಬೀಜ ಕಪ್ಪಿರುತ್ತೆ ಬೀಜ ನೋಡಿ ಹೇಗಿದೆ ನೋಡಿ, ಬೀಜ ಕಪ್ಪಿರುತ್ತೆ, ತಿನ್ಬೇಕು ಕಾಣತ್ತಲ್ಲ. ಮತ್ತು
ತಿಂತಾ ಇದ್ದಾಗೆ ತಿಂತಾನೆ ಇರಬೇಕು ಅನ್ಸತ್ತೆ. ಮುದ್ದೆ ಮಾತಾಡಬೇಕಂತಿದ್ದೆ ಡಾಕ್ಟರ್ ಬಂದೆ ಒಂದೇ ಸಲ.
ಬೀಜ ಕಪ್ಪಿರುತ್ತೆ, ಸ್ವೀಟ್ ಇದೆ, ಹುಳಿ ಇದೆ.
ತಿನ್ಲಿಕ್ಕಂತೂ ರುಚಿ ಆಗುತ್ತೆ. ಒಂದು ಅರ್ಧ ಹಣ್ಣಂತೂ ಆರಾಮ ತಿನ್ಬೋದು, ಅಷ್ಟು ಬೆಸ್ಟ್ ಇದೆ ಹಣ್ಣು. ಆ ಒಂದು ಒಳ್ಳೆ ಫ್ರೇಗ್ರೆನ್ಸ್ ಇದೆ, ಸ್ಮೆಲ್ ಇದೆ. ಇದ್ರ ಕೆಲಸ ಏನು ಮಾಡುತ್ತೆ ಅಂತಂದರೆ, ಎಷ್ಟೋ ಜನರಿಗೆ ಕ್ಯಾನ್ಸರ್ ಹೇಳೋದು ಈಗ ಬರ್ತಾ ಇದೆ, ಹೆರಿಡಿಟ್ರಿ ಇರುತ್ತೆ. ಕೆಲವೊಬ್ರು ಕೇಳ್ತಾ ಇರ್ತಾರೆ, ನಮ್ಮ ಸಿಸ್ಟರಿಗೆ ಕ್ಯಾನ್ಸರ್ ಇತ್ತು, ನಮ್ಮ ಅಮ್ಮನಿಗಿತ್ತು, ನನ್ನ ದೊಡ್ಡಮ್ಮನಿಗಿತ್ತು, ನನಗೂ ಬರ್ಬೋದು ಡಾಕ್ಟ್ರೇ, ಪ್ರಿಕಾಷನರಿ ಮೆಥಡ್ ಏನಾದ್ರು ಇದೆಯಾ ಅಂತ ಕೇಳ್ತಾ ಇರ್ತಾರೆ. ಅವರು ಇದನ್ನು ಬೆಸ್ಟಾಗಿ ಯೂಸ್ ಮಾಡ್ಬೋದು. ಲಕ್ಷ್ಮಣ ಫಲ ಹಣ್ಣನ್ನು ತಿನ್ನೋದು ಒಂದು, ನಿಮಗೆ ಅವೈಲೇಬಲ್ ಇದ್ದಾಗ ಜಾಮ್ ಮಾಡಿ ಇಟ್ಕೊಳ್ಳೋದು ಮತ್ತೊಂದು. ಇದರ ಕಾಯಿಂದ ನೀವು ಪಲ್ಯವನ್ನು ಮಾಡ್ಬೋದು, ಸಾಂಬಾರನ್ನ ಮಾಡ್ಬೋದು, ಜ್ಯೂಸ್ ತುಂಬ ಚೆನ್ನಾಗಾಗುತ್ತೆ. ಜ್ಯೂಸು ಹುಳಿ ಇರೋದ್ರಿಂದ ಜ್ಯೂಸ್ ತುಂಬ ಚೆನ್ನಾಗಾಗತ್ತೆ. ಇದನ್ನು ನನ್ನ ಲೆಕ್ಕ ಒಂದು ಹತ್ತು ಜನರಿಗೆ ಜ್ಯೂಸ್ ಮಾಡ್ಬೋದೇನೋ. ಒಂದು ಮೂರು ನಾಲ್ಕು ಲೀಟ್ರ್ ನೀರು ಹಾಕಿ ಸ್ಕ್ವೀಸ್ ಮಾಡಿ ಅಥವಾ ಸ್ಮ್ಯಾಶ್ ಮಾಡಿ, ಅದಕ್ಕೆ ಬೇಕಿದ್ರೆ ಸ್ವಲ್ಪ ಬೆಲ್ಲ, ಇಲ್ಲಾಂದ್ರೆ ಹಾಗೆ ಕೂಡ ಕುಡಿಬೋದು. ತುಂಬ ಚೆನ್ನಾಗಾಗತ್ತೆ. ಇದಕ್ಕೆ ನಾವು ಲಕ್ಷ್ಮಣ ಫಲ ಅಂತ ಹೇಳ್ತೇವೆ. ಇದರ ಎಲೆಯನ್ನು ಯೂಸ್ ಮಾಡ್ಬೋದು, ಇದರ ಬಾರ್ಕನ್ನು ಯೂಸ್ ಮಾಡ್ಬೋದು. ಬೆಸ್ಟ್ ಅಂತಂದರೆ ಹಣ್ಣು ತಿನ್ನಲಿಕ್ಕೂ ಟೇಸ್ಟಿ ಆಗಿರುತ್ತೆ, ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ. ನಾವು ಸುಮಾರು ಕ್ಯಾನ್ಸರ್ ಪೇಷಂಟಿಗೆ ಕೊಟ್ಟು ನೋಡಿದ್ದೀವಿ, ರಿಸಲ್ಟ್ ಚೆನ್ನಾಗಿದೆ. ಇದು ಏನು ಕೆಲಸ ಮಾಡಿ ಹೇಗೆ ಕೆಲಸ ಮಾಡುತ್ತೆ ಅಂತಂದರೆ, ನಮ್ಮ ಬಾಡಿ ಸೆಲ್ಸನ್ನು ನಾರ್ಮಲ್ ಸ್ಟ್ರಕ್ಚರ್ಗೆ ತರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನಾವು ಜಾಯಿಂಟ್ ಸೆಲ್ಸ್ ಆಗುತ್ತೆ, ಅನ್ಕಂಟ್ರೋಲ್ ಸೆಲ್ ಡಿವಿಷನ್ ಆಗುತ್ತೆ ಕ್ಯಾನ್ಸರಲ್ಲಿ ಎಲ್ಲ ಕೇಳ್ತೇವೆ, ಹೌದಾ? ಇದೇನು ಮಾಡುತ್ತೆ ಅಂತ ಆ ಸೆಲ್ ಡಿವಿಷನನ್ನು ಸ್ಟಾಪ್ ಮಾಡುತ್ತೆ, ಅನ್ಕಂಟ್ರೋಲ್ಡ್ ಆಗೋದನ್ನು ಕಂಟ್ರೋಲ್ ಮಾಡುತ್ತೆ, ಜಾಯಿಂಟ್ ಸೆಲ್ಸನ್ನು ನಾರ್ಮಲ್ ಸೆಲ್ಸಿಗೆ ತರುತ್ತೆ. ಆದ್ದರಿಂದ ನೀವು ಎಷ್ಟಾಗುತ್ತೋ ಅಷ್ಟು, ಈಗ ಎಲ್ಲ ಹಣ್ಣು ತಿಂತಾ ಇರ್ತೀರಿ ಹೌದಾ, ಹಾಗೆ ನೀವು ಲಕ್ಷ್ಮಣ ಫಲವನ್ನು ಕೂಡ ತಿಂದರೆ ನಿಮ್ಗೆ ಆರೋಗ್ಯ ಬೆನಿಫಿಟ್ ಕೂಡ ಸಿಗುತ್ತೆ.
ಅಂತಿದ್ದೆ.
ಹಣ್ಣಾಗಿ ಯೂಸ್ ಮಾಡ್ಬೋದು, ಹೆಲ್ತಿ ಫ್ರೂಟಾಗಿ ಕೂಡ ಯೂಸ್ ಮಾಡ್ಬೋದು, ಹೆಲ್ತಿ ವೆಜಿಟೇಬಲ್ ಆಗಿ ಯೂಸ್ ಮಾಡ್ಬೋದು. ಹೀಗೆ ಬೆನಿಫಿಟ್ಗಳು ತುಂಬ ಇದೆ. ಯಾರ್ಯಾರಿಗೆ ಸಾಧ್ಯ ಆಗುತ್ತೋ ಫ್ರೆಶ್ ಹಣ್ಣುಗಳು ಸಿಗುತ್ತೋ ಆದಷ್ಟು ಫ್ರೆಶನ್ನು ಯೂಸ್ ಮಾಡಿ. ಯಾರಿಗೆ ಫ್ರೆಶ್ ಅವೈಲೇಬಲ್ ಸಿಗೋದಿಲ್ವೋ ಅವರು ಜಾಮನ್ನು, ನಾವಿಲ್ಲಿ ಲಕ್ಷ್ಮಣ ಫಲ ಜಾಮನ್ನು ಮಾಡ್ತೇವೆ. ನೀವು ನಮ್ಮ ಆಫೀಸಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, eight seven six two eight four five zero double four ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ನಂಬರ್ ಕೂಡ ಡಿಸ್ಪ್ಲೇ ಮಾಡಿದ್ದೇವೆ, ಕೆಳಗಡೆ ಡಿಸ್ಪ್ಲೇ ಮಾಡಿದ್ದೇವೆ, ಅಲ್ಲೂ ಕೂಡ ನೀವು ಆರ್ಡರ್ ಮಾಡ್ಬೋದು. ಲಕ್ಷ್ಮಣ ಫಲದ ಎಲೆಯನ್ನು ಕೂಡ ಯೂಸ್ ಮಾಡ್ಬೋದು. ಕೆಲವೊಮ್ಮೆ ಹಣ್ಣು ಅವೈಲೇಬಲ್ ಇರಲ್ಲ, ಆವಾಗ ಏನು ಮಾಡಬೇಕು, ಎಲೆಯನ್ನು ಕೂಡ ಯೂಸ್ ಮಾಡ್ಬೋದು. ಆದರೆ ಬೆಸ್ಟ್ ಅಂತಂದರೆ ಹಣ್ಣು. ಹೀಗೆ ನೀವು ಲಕ್ಷ್ಮಣ ಫಲವನ್ನು ಯೂಸ್ ಮಾಡ್ಕೊಳ್ಳಿ. ಬೀಜ ಇದ್ದರೆ ಎಲ್ಲರೂ ಮನೆ ಮುಂದೆ ಗಿಡ ಮಾಡ್ಕೊಳ್ಳಿ, ತುಂಬ ಬೆನಿಫಿಟ್ ಸಿಗತ್ತೆ. ನಮ್ಮಿಂದ ಮತ್ತು ನಾಲ್ಕು ಜನಕ್ಕೆ ಹೆಲ್ಪ್ ಆಗತ್ತೆ. ಪಕ್ಷಿಗಳಿಗೆ ರೀತಿ ನಿಮಗೆ ಹೆಚ್ಚಾದರೆ ಪಕ್ಷಿಗಳಿಗೆ ಸಿಗತ್ತೆ.
ಹೀಗೆ ಪ್ರಯೋಜನಗಳಂತೂ ತುಂಬ ಇವೆ. ಇದರ ಹೊರತಾಗಿ ನಮ್ಮ ಇಮ್ಯುನಿಟಿ ಬಿಲ್ಡ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು, ನ್ಯಾಚುರಲ್ ಫ್ರೂಟಾಗಿ ಯೂಸ್ ಮಾಡ್ಬೋದು, ಜ್ಯೂಸಾಗಿ ಯೂಸ್ ಮಾಡ್ಬೋದು. ತುಂಬ ಹೀಟ್ ಏನಲ್ಲ ಇದು, ಥಂಡಿನೂ ಅಲ್ಲ. ಕೆಲವೊಬ್ರು ಕೇಳ್ತಾರೆ ನನಗೆ ಹೀಟ್ ಆಗಿಬಿಡುತ್ತೇನೋ ಅಂತ. ಹೀಟು ಆಗಲ್ಲ, ಥಂಡಿಯಾಗಿ ಕಫ ಕೂಡ ಆಗೋದಿಲ್ಲ. ಸೊ ಎರಡೂ ಆಗದೇ ಇರುವಂಥ ಗುಣ ಇರೋದ್ರಿಂದ ನೀವು ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಇವತ್ತೇ ನೀವು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮ health ಹೇಗೆ ಇಂಪ್ರೂವ್ಮೆಂಟ್ ಆಯಿತು ಅಂತ ಕಮೆಂಟ್ ಮಾಡಿ, ಆಯಿತಾ? ನಮಸ್ತೆ.